ಹಾಯ್ ಎಲ್ರಿಗೂ, welcome back to my YouTube channel Sowmya Paramesh YouTube channel. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ರ್ಯಾಂಡಮ್ ಆಗಿ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಏನು ಅಂದರೆ, ನಮ್ಮ ಈ ವರ್ಷ ಬೆಳೇಲಿ ಯಾವ ಥರ ಬೆಳೆ ಬೆಳೆದಿದ್ದೀವಿ, ಹೊಸ ಹೊಸ್ದಾಗಿ ಯಾವ ಥರ ಬೆಳೆದಿದ್ದೀವಿ, ಮತ್ತು ಯಾವ ಬೆಳೆಗೆ ಎಷ್ಟೆಷ್ಟು ಖರ್ಚಾಗಿದೆ, ಎಷ್ಟೆಷ್ಟು ಯಾವ್ಯಾವ ರೇಟಿಗೆ ಬರ್ದಿದ್ದೀವಿ, ಈ ಸತಿ ಹೊಸ ಕೆಲವೊಂದು ಹೊಸ ಒಂದು ಹೊಸ ಹೊಸದ ವ್ಯವಸಾಯ ಮಾಡಿದ್ದೀವಿ, ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊ ತೋರಿಸೋಣ ಅಂತೇಳ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಪ್ಲೀಸ್ ಮ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಮಿಸ್ ಮಾಡ್ದಲೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗೇ ತೋರಿಸೋಣ ಬನ್ನಿ ನಿಮಗೆ ಮನೆ, ಅಂದರೆ ಹೊಲದೊಳಗಡೆನೆ ನಮ್ಮ ಮನೆ ಕಟ್ಟಿರೋದ್ರಿಂದ. ಸೊ ಯಾವ ಥರ ಬೆಳೆ ಮಾಡಿದ್ದೀವಿ ಈ ವರ್ಷ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಈ ವರ್ಷ ಹಾಕಿರೋ ಬೆಳೆಯಲ್ಲಿ ನಾವು ಇದು ಏನೋ ಅಂಟು ಸೇವಂತಿಗೆ ಹೂವು ಅಂತೀವಲ್ಲ, ಅದು ಹಾಕಿದ್ವಿ. ಅದು ಆಲ್ಮೋಸ್ಟ್ ಎಲ್ಲ ಸತ್ತೋಗಿ ಸತ್ತೋಗಿ ಸೊ ಮಧ್ಯ ಮಧ್ಯದಲ್ಲಿ ಈ ಥರ ಕಲ್ಲರ್ ಹೂ ಬರುತ್ತಲ್ಲ, ಅದು ಹಾಕಿದ್ದೀವಿ. ಅದ್ರ ಜೊತೆಗೆ ಇಷ್ಟು ಉಳಿದಿದೆ. ಅದು ಮಧ್ಯ ಮಧ್ಯದಲ್ಲಿ ಕೆಲವೊಂದು ಸಸಿಗಳು ಹಾಕಿದ್ದೀವಿ. ನಾವು ಅಲಸಂದಿ ಕಾಳು ಅಂತೀವಿ, ಅದನ್ನು ಹಾಕಿದ್ದೀವಿ. ಮತ್ತು ಈ ಹೂವು ಹಾಕಿದ್ದೀವಿ. ಇನ್ನು ಸುಮಾರು ಹೂಗಳು ಏನೇನೋ ಹಾಕಿದ್ವಿ, ಏನು ಮಾಡೋಂಗಿಲ್ಲ. ಒಂದು ಸಸಿಗೆ ಎರಡೂವರೆ ರೂಪಾಯಿ ಮೂರು ರೂಪಾಯಿ ಕೊಟ್ಬಿಟ್ಟು ತ ಹಾಕಿರ್ತೀವಿ ನಾವು. ಅದರಲ್ಲಿ ಅರ್ಧಕ್ಕೆ ಅರ್ಧ ಹೋಗಿದೆ, ಏನು ಮಾಡೋ ಹಾಗಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟು ಈ ಕಡೆ ಶುಂಠಿ ಹಾಕಿದ್ದೀವಿ ನೋಡಿ. ಈ ಕಡೆ ಚೆಂಡು ಹಾಕಿದ್ದಾರೆ, ಇದೇ ಫಸ್ಟ್ ಟೈಮ್ ಬೆಳೆ ಮಾಡಿರೋದು. ಈ ಕಡೆ ಜೋಳ ಹಾಕಿದ್ದಾರೆ. ಸೊ ಈ ವರ್ಷ ತುಂಬ ಲಾಸ್ ಆಗಿಬಿಡ್ತು ನಮಗೆ. ಮನೆ ಇಲ್ಲೇ ಇರೋದು ಹೊಲದೊಳಗೆ ನೋಡಿ. ಈ ಥರ ಲಾಸ್ಟಿಗೆ ತರಗ್ ಬಂದು ಕೆಲವೊಂದು ಸಸಿಗಳನ್ನ ಕಿತ್ತಾಕ್ಬಿಡ್ತೀವಿ ನಾವು. ಕೆಲವೊಂದು ತರಗ್ ಬಂದಿದ್ದಾವೆ, ಇನ್ನೂ ಒಂದು ಸತಿನೂ ಹೂನೇ ಕುದ್ದಿಲ್ಲ ಕರೆಕ್ಟಾಗಿ ನಾವು. ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ. ಹೊಲ್ದ ಹತ್ರ ಹೋಗೋಣ. ಅಲ್ಲಿ ಹಸುಗಳಿದ್ದಾವೆ, ಅದು ಆಯ್ತವೆ, ಸ್ವಲ್ಪ ಭಯ, ಅದು ಕಿತ್ಕೊಂಡು ಓಡಿಸ್ಕೊಂಡ್ಬಂದ್ಬಿಡುತ್ತೆ. ಸೊ ಇದು ನಾವು ಹಾಕಿರುವಂಥ ಈ ವರ್ಷದ ಹೊಸ್ದಾಗಿ ಮಾಡಿರುವಂಥ ಬೆಳೆ. ಓ, ಇದು ಯಾಕೋ ನನ್ನನ್ನೇ ಗುರಾಯಿಸ್ತೈತೆ. ಎಲ್ಲ ಹೋಗೋದು, ಹೋಗೋದಿದ್ರೆ ಹೊಲದೊಳಗೆ ಹಾಸು ಹೋಗಬೇಕು. ಈ ವರ್ಷ ಹೊಸ್ದಾಗಿ ಬೆಳೆ ಅಂದರೆ ಇದೇ ಮಾಡಿರೋದು. ಎಲ್ಲಪ್ಪ ಹೋಗೋದಿದ್ರೆ ಸಂದಿಲಿ ಇದ್ಯಾಕೋ ಭಾಳ ಗುರಾಯಿಸ್ತೈತೆ, ಸೈಡಲ್ಲೇ ಹೋಗೋದು ಹಸಿ. ನೋಡಿ ಎಷ್ಟು ಈ ವರ್ಷ ಇದೇ ಬೆಳೆ ನಾವು ಹೊಸ್ದಾಗಿ ಹಾಕಿರೋದು. ಸೊ ಅಂದರೆ ಕಂಪ್ನಿಯಿಂದನೇ ಬೀಜ ಕೊಟ್ಬಿಟ್ಟು ಔಷಧಿ ಸ್ಪ್ರೇ ಪ್ರತಿಯೊಂದು ಅವರೇ ಕೊಡ್ತಾರೆ. ಅವರು ಹತ್ತು ರೂಪಾಯಿ ಕೆ ಜಿ ಆ ಥರ ತುಂಬ್ಕೊಂಡು ಹೋಗ್ತಾರೆ. ನಾವು ಹಾಗೆ ಕೂದು ಕೂದು ಕೊಡೋದು.
ಈ ವರ್ಷ ಹೊಸ್ದಾಗಿ ಮಾಡಿರುವಂಥ ಬೆಳೆ ನಮ್ಮದಿದು. ಈ ಹೊಲದೊಳಗಡೆ ಹೋಗೋದು ಅಂದರೆ ಸ್ವಲ್ಪ ಸುಮ್ಮನೆ ಕಡ್ಡಿಗಳೆಲ್ಲ ಮುರ್ಕೊಳ್ಳುತ್ತೆ. ಹಸು ಅಲ್ಲಿ ಕಟ್ಟಾಗಲಿಲ್ಲ ಅಂದಿದ್ದರೆ ಅಲ್ಲೇ ಬರ್ಬೋದಿತ್ತು, ಅದು ಕಿತ್ಕೊಂಡು ಓಡಿಸ್ಕೊಬರುತ್ತೆ, ಅದೇ ಭಯ. ಈ ಹೊಲ ಈ ಹೊಲ ಇದು ಈ ಮೂರಕ್ಕೆ ಮತ್ತು ಇದು ಈ ಹೊಲಕ್ಕೆ ನಾವು ಮೂರು ಸತಿ ನಾನು ಅಲ್ಲಿ ಮನೆ ಹತ್ರ ತೋರಿಸಿದ್ನಲ್ಲ, ಆ ಥರ ಮೂರು ಸರಿ ಗಿಡ ಹಾಕಿ ಮೂರು ಸತಿನೂ ಹೋಯ್ತು. ಸೊ ಒಂದು ಸಸಿ ಒಂದೊಂದು ಸತಿ ಎರಡೂವರೆ ರೂಪಾಯಿ ಮೂರು ರೂಪಾಯಿ ಆ ಥರ ಕೊಟ್ಟು ಲಾಸ್ ಆಗೋಯ್ತು. ಮತ್ತು ಔಷಧಿಗಳು ತಗೊಳ್ಳೋದಾಗ್ಬೋದು, ಮತ್ತು ಆಳು ಕರೆಸಿ ಹಳ ಕೀಳ್ಸೋದಾಗ್ಬೋದು, ಇದೆಲ್ಲ ಮಾಡಿಸಿ ಲಾಸ್ಟ್ ಕೊನೆ ಅಷ್ಟರಲ್ಲಿ ಹೋಯ್ತು. ಒಂದು ಹೆಚ್ಚು ಕಮ್ಮಿ ಒಂದು ಐವತ್ತು ಸಾವಿರ ಲಾಸ್ ಆಯಿತು. ಈ ವರ್ಷದ್ದು ಚೆಂಡು ಒಂದು ಐದಾರು ಸತಿ ಕೂದಾಗಿದೆ. ಇವಾಗ ನೆಕ್ಸ್ಟ್ ಶನಿವಾರ ಕುಯ್ಬೇಕು. ಸೊ ಮನೆ ಹತ್ರ ನೋಡಿದ್ರಲ್ಲ, ಅದೇ ಸಸಿಗಳನ್ನ ನಾವಿಲ್ಲಿ ಹಾಕಿದ್ದೀವಿ. ಅಲ್ಲಿ ಗಾಳಿ ಸೌಂಡ್ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ಕೇಳಿಸ್ಲಿಲ್ಲ ಅಂದರೆ ವಾಯ್ಸ್ ಓವರ್ ಕೊಡ್ತೀನಿ ನಾನು. ಸೊ ಇಲ್ಲಿಗೆ ಟೊಮೊಟೊ ಹಾಕಿದ್ವಿ. ಟೊಮೊಟೊನು ಫಸ್ಟೇ ಸತಿ ಹಾಕಿದ್ದು. ಮತ್ತು ಈಗ ಹಾಕಿರೋದು ಸೌತೆಕಾಯಿ ಹಾಕಿದ್ದೀವಿ. ಇದೇ ಫಸ್ಟ್ ಟೈಮ್ ಸೌತೆಕಾಯಿ ಹಾಕಿರೋದು. ಸೊ ಈ ವರ್ಷ ಹಾಕಿರೋದ್ರಲ್ಲಿ ಒಂದು ಸತಿ ಅಷ್ಟೇ, ಒಂದೇ ಚೀಲ ಸಿಕ್ಕಿರೋದು. ಇವಾಗ ನೆಕ್ಸ್ಟ್ ಕುಯ್ಬೇಕು. ಒಂದೊಂದು ಬಂದಿದೆ, ಇವತ್ತು ಕುಯ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಅತ್ತೆ ಮಾವ. ಅವ್ರು ಹೊಲ್ದ ಹತ್ರ ಹೋಗಿದ್ದಾರೆ ಒಗ್ಗ ಹುಯ್ಯೋಕ್ಕೆ, ಅಂದರೆ ಭತ್ತ ನಾಟಿ ಮಾಡೋಕ್ಕೋಸ್ಕರ ಭತ್ತ ಒಗ್ಗ ಹುಯ್ಬೇಕಲ್ವ ಅಲ್ಲಿ. ಈ ವರ್ಷ ಹೊಸದಾಗಿ ಮಾಡಿರುವಂಥ ಬೆಳೆಗಳಲ್ಲಿ ಇದು ಒಂದು ಸೌತೆಕಾಯಿ ಮತ್ತು ಚೆಂಡು ಹೂವು, ಟೊಮೊಟೊ ಇದೇ ಫಸ್ಟ್ ಟೈಮ್ ಹಾಕಿದ್ದು. ಮತ್ತು ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಹೂವು ಇದೆಯಲ್ಲ, ಅದು ಇನ್ನೊಂದು ವರಮಹಾಲಕ್ಷ್ಮಿ ಅಷ್ಟೊತ್ತಿಗೆ ಬರುತ್ತೆ. ಅದು ರೈಟ್ ಸಿಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು ಅದೆಲ್ಲ ನೆಕ್ಸ್ಟ್. ಈ ವರ್ಷ ಹಾಕಿರೋದ್ರಲ್ಲಿ ಹೆಚ್ಚು ಕಮ್ಮಿ ಒಂದು ಅರವತ್ತು ಎಪ್ಪತ್ತು ಸಾವಿರ ಲಾಸೇ ಆಗಿದೆ ನಮಗೆ. ನೋಡಬೇಕು ಮುಂದೆ ಯಾವ ಥರ ಆದಾಯ ಆಗಿದೆ, ಆದಾಯ ಆಗಲ್ಲ ಅನ್ನೋದು. ನಮ್ಮ ರೈತರ ಜೀವನ ಇದೆ, ಆದಾಯ ಆಗಲಿ ಲಾಸ್ ಆಗಲಿ ಮಾಡೋದನ್ನು ಮಾಡ್ತಾ ಇರಬೇಕು. ಸೊ ಹೂವು ಚೆನ್ನಾಗಿ ಬಂದಿದೆ, ಇದೊಂದು ಕುಯ್ಕೊಳ್ಳೋಣ ಮುಟ್ಕೊಳ್ಳೋಕ್ಕೆ. ಗಟ್ಟಿ ಇದೆ, ನನ್ನ ಹತ್ರ ಉಗ್ರಿದ್ದು ಉಗ್ರೇ ಕಟ್ಟಾಗೋಗಿದೆ. ಹ್ಞೂ ಫೈನಲಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆಯಾ? ಹಳ್ಳಿ ವೆದರ್ ಹಿಂಗೆ. ಸೊ ಫೈನಲಿ ಈ ವರ್ಷದ ಬೆಳೆ ನಾವು ಈ ಥರ ಬೆಳೆದಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋನ ಕೊನೆ ತನಕ ಎಲ್ಲ ವೀಡಿಯೋನು ನೋಡಿ. ಸೊ ಮಳೆ ಬೇರೆ ಬರೋ ಹಾಗಿದೆ. ಈ ಮಳೆ ಒಂದು ಎರಡು ದಿವಸ ಒಳವಾಗುತ್ತೆ, ಎರಡು ದಿವಸ ಬರುತ್ತೆ.
ಇಷ್ಟು ಹೇಳ್ತಾ, ನಿಮ್ಮೂರಲ್ಲಿ ಯಾವ ನಮ್ಮ ನಾವು ಬೆಳೆದಿರುವಂಥ ಬೆಳೆಗಳು ನಿಮ್ಗೆ ಇಷ್ಟ ಆಗಿದೆಯಾ? ಮತ್ತು ನಮ್ಮ ಏನು ಬೆಳೆದಿರುವಂಥದ್ದು ಯಾವ್ಯಾವ ಹೊಸ್ದಾಗಿ ಡಿಫ್ರೆಂಟಾಗಿ ಬೆಳೆದಿದ್ದೀವಿ ಅಂತ ತೋರಿಸಿದ್ದೀನಿ ನಾನು ನಿಮಗೆ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ವೀಡಿಯೋ ಇಲ್ಲಿ ಇದಾಗಿರುತ್ತೆ. Thank you, bye bye.